ಗಂಧದ ಗುಡಿಯಲ್ಲಿ ಜನ್ಮೋತ್ಸವ, ಕಂಡಿಲ್ಲ ಹಿಂದೆಂದೂ ಈ ವೈಭವ, ಮಾಡೋಣ ಅರ್ಜುನಗೆ ಹುಟ್ಟುಹಬ್ಬವ.
ಮೈಸೂರಿನವರಾದ Lakshmipathi Balaji, actor, hero cum producer, Ravishankar ನಿರ್ದೇಶನದಲ್ಲಿ ಇಡೀ ಸಮಾಜದಲ್ಲಿ, ಇಡೀ ನಮ್ಮ ಮೈಸೂರು ನಗರ ಪಾರಂಪರಿಕ ನಗರದಲ್ಲಿ, ಇಡೀ ಪ್ರಪಂಚದಲ್ಲೇ, ಇಡೀ ರಾಷ್ಟ್ರದಲ್ಲೇ ಭಾಳ ಅದ್ಧೂರಿಯಾದಂಥ ಆನೆ ಮೇಲೆ ಚಾಮುಂಡೇಶ್ವರಿಯನ್ನು ಕೂರಿಸಿ ದಸರಾ ಮೆರವಣಿಗೆ ಮಾಡುವಂಥದ್ದು ಮೈಸೂರು ನಗರದಲ್ಲಿ. ಅಂಥ ಒಂದು ಮೈಸೂರು ನಗರದಲ್ಲಿ ಸುಮಾರು ವರ್ಷಗಳ ಕಾಲ ಅರ್ಜುನ ಎಂಬ ಆನೆ ಅಂಬಾರಿ ಹೊತ್ತಿ ವಿಶೇಷವಾದಂಥ ಒಂದು ಮೈಲಿಗಲ್ಲನ್ನ ನಿರ್ಮಾಣ ಮಾಡಿದ್ರು. ಅದು ಅಕಾಲಿಕ ಮರಣಕ್ಕೆ ತುತ್ತಾದ ಮೇಲೆ ಮೈಸೂರಲ್ಲಿ ಒಬ್ಬ ಸಾಮಾನ್ಯ ಮಧ್ಯಮ ವರ್ಗದ ಹುಡುಗ ರವಿಶಂಕರ್ ಅಂತೇಳಿ ಲಕ್ಷ್ಮೀಪತಿ ಬಾಲಾಜಿ ಅವರು ಒಂದು ಅರ್ಜುನನ ಒಂದು ಆನೆಯನ್ನು ಮುಖ್ಯವಾಗಿ ಇಟ್ಕೊಂಡು ಆನೆನ ಸಾಕೋದ್ರಲ್ಲಿ ಭಾಳ ಪ್ರಮುಖವಾದಂಥ ಒಂದು ಅಂಥ ದೈತ್ಯಾಕಾರವಾದಂಥ ಒಂದು ಆನೆನ ಪಳಗಿಸಿ ಆನೆಗಳ್ನ ಸಾಕುವಂಥದ್ದು ಭಾಳ ವಿಶೇಷವಾದಂಥ ಒಂದು ಕಾರ್ಯ. ಆ ಕಾರ್ಯ ಯಾರು ಮಾಡೋಕ್ಕೆ ಸಾಧ್ಯ ಅಂದರೆ ಆ ಮಾವುತ. ಆ ಮಾವುತರು ಎಷ್ಟು ಕಾಡಲ್ಲಿ ಪ್ರಾಣಿಗಳ ಜೊತೆ, ಆನೆ ಜೊತೇಲಿ ಸೇರಿ, ಆ ಮೂಕ ಪ್ರಾಣಿ ಜೊತೇಲಿ ಅಂಥ ದೈತ್ಯಾಕಾರವಾದಂಥ ಪ್ರಾಣಿನ ಒಂದು ಸಾಕಿ, ಆ ಪ್ರಾಣಿನ ಸಾಕಿ ಅತ್ಯಂತ ಭಾಳ ಶ್ರೇಷ್ಠವಾದಂಥ ಕೆಲಸ ಮಾಡ್ತಾ ಇರುವಂಥವ್ರು ಮಾವುತರು. ಅಂಥ ಮಾವುತರ ಹೆಸರನ್ನ ಟೈಟ್ಲ್ ಇಟ್ಕೊಂಡು ಒಂದು ಅದ್ಧೂರಿ ಸಿನಿಮಾ ಮಾಡಿದ್ದಾರೆ. ಭಾಳ ತಾಂತ್ರಿಕವಾಗಿ ಮತ್ತು ಟೆಕ್ನಿಕಲ್ಲಾಗಿ ಮತ್ತು ಎಲ್ಲ ಮಾಡಿರುವಂಥ ಆ್ಯಕ್ಟ್ರುಗಳು ಭಾಳ ವಿಶೇಷವಾಗಿ ತಮ್ಮ ಕಲೆನ ತೋರಿಸಿದ್ದಾರೆ. ಇಂಥ ಒಂದು ಸಿನಿಮಾನ ನೋಡೋ ಮುಖಾಂತರ ಮೈಸೂರಿನಲ್ಲ, ಇಡೀ ರಾಜ್ಯದಲ್ಲಿ ಇಂಥ ಮಧ್ಯಮ ವರ್ಗದವರು ಯಾವುದೇ ಅವ್ರಿಗೆ ಅವರ ವೈಯಕ್ತಿಕವಾಗೇ ಒಂದು ಸಿನಿಮಾ ಮಾಡಿದ್ದಾರೆ. ಯಾವುದೇ ಬೆಂಬಲ ಇಲ್ಲದೇ, ಅವ್ರಿಗೆ ಯಾವುದೇ ಸಹಕಾರ ಇಲ್ಲದೇ ಸ್ವತಃ ದುಡಿದು ಹಣ ಖರ್ಚು ಮಾಡಿ ಭಾಳ ಅದ್ಧೂರಿಯಾಗಿ ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾವನ್ನು ಪ್ರತಿಯೊಬ್ಬರು ನೋಡಬೇಕು ಅಂಥೇಳಿ ಮೈಸೂರಿನವರೇ ಆದ ನಾನು ಸಂದೇಶ್ ಸ್ವಾಮಿ, ಮಾಜಿ ಮೇಯರು, ಆ ಸಿನಿಮಾನ ನೋಡಬೇಕು, ಆ ಸಿನಿಮಾಕ್ಕೆ ಹಾರೈಸಬೇಕು, ಹರಸ್ಬೇಕು. ಇನ್ನೂ ಇಂಥ ತಾಂತ್ರಿಕ ವರ್ಗದ ಎಲ್ಲ ಆ್ಯಕ್ಟ್ರುಗಳು, ಕಲಾವಿದರು ಮುಂದೆ ಬರುವಂಥ ಮೈಸೂರು ಮಹಾರಾಜರು ಪ್ರೋತ್ಸಾಹ ಕೊಡ್ತಿದ್ರು. ಅದೇ ಮೈಸೂರು ನಗರದ ಜನತೆ ಇಂಥ ಕಲಾವಿದರನ್ನ ಪ್ರೋತ್ಸಾಹ ಮಾಡಿ ಭಾಳ ಧೈರ್ಯ ಸಾಹಸದಿಂದ ಒಂದು ಪಿಕ್ಚರ್ನ ನಿರ್ಮಾಣ ಮಾಡಿದ್ದಾರೆ. ಅವ್ರಿಗೆ ಮೈಸೂರು ನಗರ ಜನತೆ ಪರವಾಗಿ ಶುಭಾಶಯ ಹೇಳಿ ಈ ಪಿಕ್ಚರು 100 ದಿನ ಓಡಲಿ ಅಂತೇಳಿ ನನ್ನ ವೈಯಕ್ತಿಕವಾಗಿ ಹಾರೈಸ್ತೀನಿ. ವಂದನೆಗಳು.